ಎಲ್ಲರಿಗೂ ಶುಭ ಮಧ್ಯಾಹ್ನ. ಸೊ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನಮ್ಮ ಪ್ರೀತಿಯ ಸ್ನೇಹಿತರೇ ಹಾಗೂ ಈ ಚಾನಲನ್ನು ವೀಕ್ಷಿಸುತ್ತಿರುವಂತಹ ನನ್ನ ವೀಕ್ಷಕರೇ, ಸೊ ಈ ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಒಂದು ಭಾಗ ನಿಮಗೆ ಪ್ರಸ್ತುತಪಡಿಸಲು ತಪ್ಪಿ ಹೋಗಿತ್ತು. ಅದು ಒಂದು ಉಳಿದುಕೊಂಡಿದೆ, ಅದು ನನ್ನದೇ ಮಿಸ್ಟೇಕು. ಇದು ಇದಕ್ಕಿಂತ ಮೊದಲು ಶಿಕ್ಷಣ ಮತ್ತು ಬೋಧನೆ ಎಂಬ ಒಂದು ಕಂತನ್ನು ಕೊಟ್ಟು ಬರಿ ಕೊಟ್ಟಿದ್ದೆ, ಅಪ್ಲೋಡ್ ಮಾಡಿದ್ದೆ. ಅದರ ನಂತರ ಇದು ಬರಬೇಕಿತ್ತು, ಆದ ಕೂಡಲೇ ಅದು ಏನೋ ಮರೆತು ಹೋಯಿತು, ಮಿಸ್ಸಾಗಿ ಮಿಸ್ಸಾಗಿದೆ. ಅದನ್ನು ಈಗ ನಾನು ಅದರ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಶಿಕ್ಷಣ ಮತ್ತು ಬೋಧನೆಯಲ್ಲಿ ನಾವು ಯಾವ ರೀತಿ ಮಾಡಬಹುದು ಅಥವಾ ಯಾವ ರೀತಿ ನಾವು ಒಳ್ಳೆಯತನದಿಂದ ಒಂದು ಒಳ್ಳೆಯ ಹೆಸರನ್ನು ತರ್ಬೋದು ಎಂದು ಅದರಲ್ಲಿ ಪ್ರತಿಪಾದಿಸಿದ್ದೇನೆ. ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇದರಲ್ಲಿ ಪಠ್ಯೇತರ ಚಟುವಟಿಕೆಗಳು ಅಂದರೆ ಮ ಪಾಠದ ವಿಷಯ ಬಿಟ್ಟು, ಎಕ್ಸೆಪ್ಟ್ the subject, ಬೇರೆ ನಾವು ಏನೇನು ಮಾಡಬಹುದು, ಏನೇನು ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಒಂದು ಸಣ್ಣ ತಿಳುವಳಿಕೆ. ಇದು ಪಠ್ಯೇತರ ಚಟುವಟಿಕೆಗಳು ಅಂತ ಹೇಳ್ತೇವೆ ನಾವು. ಸೊ ಪಾಠಗಳ ಬೋಧನೆಗಳೊಂದಿಗೆ ರಾಷ್ಟ್ರೀಯ ಹಬ್ಬಗಳು, ಧಾರ್ಮಿಕ ಹಬ್ಬಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ದಿನಗಳಲ್ಲಿ ಆಚರಣೆಗಳು, ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಕ್ಕೆ ಸಂಬಂಧಿಸಿದ ಹಬ್ಬಗಳು ಮತ್ತು ಆಚರಣೆಗಳನ್ನು ನೆನಪಿಸಿಕೊಂಡು ಈ ದಿನಾಚರಣೆಗಳನ್ನು ಮಾಡುವುದು ತುಂಬ ಹೆಮ್ಮೆಯ ವಿಷಯವಾಗಿದೆ. ಹಾಗೂ ಮಕ್ಕಳಿಗೆ ಪ್ರೋತ್ಸಾಹ ಉತ್ಸ್ ಉತ್ತೇಜನದಿಂದ ಇಂತಹ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವುದು ಸಂತೋಷದ ವಿಚಾರ. ವಿದ್ಯಾರ್ಥಿಗಳ ಸಾಮಾನ್ಯ ಜ್ಞಾನ ಸುಧಾರಿಸಲು, ಬಲಪಡಿಸಲು ಕಾರ್ಯಕ್ರಮಗಳನ್ನು ನಡೆಸುವುದು. ಉದಾಹರಣೆಗೆ ಕ್ಲಾಸಿನಲ್ಲಿ, ತರಗತಿಗಳಲ್ಲಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳು, ರಸಪ್ರಶ್ನೆಗಳ ಕಾರ್ಯಕ್ರಮಗಳು, ಇನ್ನೂ ತುಂಬ ಮಕ್ಕಳ ಅಭಿವೃದ್ಧಿಗೋಸ್ಕರ, ಮಕ್ಕಳ ಜ್ಞಾನವನ್ನು ವೃದ್ಧಿಸೋಕ್ಕೋಸ್ಕರ ಬೇರೆ ಬೇರೆ ಕಾರ್ಯಕ್ರಮಗಳು ಇವೆ. ಅದನ್ನೆಲ್ಲ ಮಾಡಿದರೆ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲ ಆಗಬಹುದು ಎಂದು ಇದನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಆಟೋಟ ಸ್ಪರ್ಧೆಗಳು ಮಾಡಿಸುತ್ತಾರೆ. ಬೇರೆ ಬೇರೆ ಥರದ ಆಟಗಳು, ಓಟಗಳು, ಅದೇ ರೀತಿ ವಿದ್ಯಾರ್ಥಿಗಳನ್ನು ಒಂದು ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದುಕೊಂಡು ಹೋಗುವುದು ಸಹ ತುಂಬ ದೊಡ್ಡ ಜವಾಬ್ದಾರಿ. ಮಕ್ಕಳನ್ನು ಕರ್ಕೊಂಡು ಹೋಗಬೇಕು. ಅವರಿಗೆ ಅಲ್ಲಿ ನಡೆಯುವಂಥ ಕೆಲಸ ಯಾವ ರೀತಿ ನಡೀತಾ ಇದೆ, ಯಾವುದು ನಡೀತಾ ಇದೆ, ಯಾವುದು ನಮಗೆ ತುಂಬ ದೂರ ಹೋಗಬೇಕಂತಿಲ್ಲ, ನಮ್ಮ ಹತ್ತಿರದ ಸ್ಥಳಗಳಿಗೆ ನಾವು ಭೇಟಿ ಕೊಡಬಹುದು. ಇಲ್ಲಿ ಬೆಂಗಳೂರಲ್ಲಿ ಹೇಳೋದಂತಾದರೆ ಇಲ್ಲಿ ಬೇಕಾದಷ್ಟು ನೋಡುವಂಥ ಸ್ಥಳಗಳಿವೆ. ಅದರಲ್ಲಿ ವಿದ್ಯಾರ್ಥಿಗೆ ಸಂಬಂಧಪಟ್ಟಿದ್ದು ಸಹ ತುಂಬ ಇದೆ. ಮದರ್ ಡೈರಿ, ಇಲ್ಲದಿದ್ದರೆ ಆಕಾಶವಾಣಿ. ಆಕಾಶವಾಣಿ ಸ್ವಲ್ಪ ಕಡಿಮೆ ಆಗಿದೆ ಈಗ ಟಿ ವಿ ಬಂದ ಮೇಲೆ. ಸೊ ಟಿ ವಿ ಬ್ರಾಡ್ಕಾಸ್ಟಿಂಗ್ ಸ್ಟೇಷನ್ಗಳು, ಅದೇ ರೀತಿ ಬೇರೆ ಬೇರೆ ತುಂಬ ಇವೆ. Indian Institute of Science, ISRO, so ಬೇರೆ ಇಲ್ಲಿ ಬೇಕಾದಷ್ಟು ಅವಕಾಶಗಳಿವೆ. ಇದು ನಾನು ಬೆಂಗಳೂರಿದ್ದು ಮಾತ್ರ ಹೇಳ್ತಾ ಇರೋದು. ಸೊ ಅದನ್ನು ಮಕ್ಕಳಿಗೆ ಇನ್ನೂ ಕರ್ಕೊಂಡೋಗಿ ಅವರಿಗೆ ತೋರಿಸಿದರೆ ಅವರಿಗೆ ಸ್ವಲ್ಪ ಒಳ್ಳೆಯದಾಗ್ತದೆ ಹಾಗೂ ಅವರಿಗೆ ಸ್ವಲ್ಪ ಆಸಕ್ತಿ ಬರ್ತದೆ. ಅದೇ ರೀತಿ ಅವರದ್ದು ವೈಯಕ್ತಿಕ ಜವಾಬ್ದಾರಿ ಮಕ್ಕಳಿದ್ದು. ಕೆಲವೊಂದು ಅನಿವಾರ್ಯ ಸಂದರ್ಭಗಳಲ್ಲಿ ಮಕ್ಕಳನ್ನು ಕರೆದುಕೊಂಡು ಬರುವುದು, ಮನೆ ತನಕ ತಲುಪಿಸುವುದು, ಅಥವಾ ಅನಾರೋಗ್ಯ ಅಥವಾ ಆಕಸ್ಮಿಕ ಕೆಲವೊಂದು ಘಟನೆಗಳು ಏನಾದರೂ ನಡೆದರೆ ಆಗ ಶಿಕ್ಷಕ ಶಿಕ್ಷಕಿಯರು ತುಂಬ ಮುತುವರ್ಜಿ ವಹಿಸಿ ಕಾಳಜಿಯಿಂದ ಮಾನವತೆಯಿಂದ ದೃಷ್ಟಿಯಿಂದ ಮರೆದವರು ಅಗ್ರಪಂಕ್ತಿಯಲ್ಲಿ ಇದ್ದಾರೆ. ಸೊ ಏನಾದರೂ ಮಕ್ಕಳಿಗೆ ತೊಂದರೆ ಆಯಿತು ಅಥವಾ ಹುಷಾರಿಲ್ಲ ಅಥವಾ ಏನಾದರೂ ಕಾರಣಗಳಿಂದ ತೊಂದರೆಗಳು ಆದರೆ ಅಲ್ಲಿ ಮನೆಯ ಹತ್ತಿರದವರು ಶಿಕ್ಷಕರು ಹೋಗುವಾಗ ಬರುವಾಗ ವಿಚಾರಿಸಿಕೊಂಡು ಅಥವಾ ಅವರನ್ನು ಕರೆದುಕೊಂಡು ಹೋಗಿ ಅವರ ಪೋಷಕರಿಗೆ ಸಮಯ ಇಲ್ಲದಿದ್ದರೆ ಅಥವಾ ಅವರಿಗೆ ಕೆಲವು ಸಲ ಏನಾದರೂ ವಿಶಿಷ್ಟ ಕಾರ್ಯಕ್ರಮಗಳು ಅವರಿಗೆ ಹೋಗಲಿಕ್ಕಿದ್ರೆ ಆಗ ಅವರಾಗಿಯೇ ಬಂದು ತಮ್ಮ ಸ್ವ ಇಚ್ಛೆಯಿಂದ ಮಕ್ಕಳನ್ನು ಕರ್ಕೊಂಡೋಗಿ ಬಂದದ್ದು ಎಷ್ಟೋ ಉದಾಹರಣೆಗಳಿವೆ. ಅದೇ ರೀತಿ ಕೆಲವರು ಮಕ್ಕಳನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗುವಂಥ ಸಂದರ್ಭ ಸಹ ಇದೆ, ಬಂದಿದೆ, ಅದು ನಡೀತಾ ಇದೆ. ಅದರಲ್ಲಿ ಸಹ ಶಿಕ್ಷಕರ ಪಾತ್ರ, ಶಿಕ್ಷಕಿಯರ ಪಾತ್ರ ತುಂಬ ದೊಡ್ಡದು.
ಅದೇ ರೀತಿ ಇದು ಮಹತ್ತರ ಪಾತ್ರವನ್ನು ವಹಿಸ್ತದೆ. ಅದೇ ರೀತಿ ಶ್ಲಾಘನೀಯ ಪ್ರಶಂಸೆಗೆ ಅರ್ಹರಾಗಿದ್ದಾರೆ ಇವರು. ಆ ಸಮಯದಲ್ಲಿ ಸಮಯ ಪ್ರಜ್ಞೆಯನ್ನು ಮೆರೀತಾರೆ. ಸಮಯ ಪ್ರಜ್ಞೆಯನ್ನು ಏನಾದರೂ ಆಯಿತು, ಆಕಸ್ಮಿಕ ಘಟನೆಗಳು, ಒಬ್ಬ ಹುಡುಗ ಅಲ್ಲಿ ಬಿದ್ದ, ಸಣ್ಣ ಹುಡುಗ, ಅವನು ಬಿದ್ದರೆ ಅದನ್ನು ನಾವು ನೋಡಿಕೊಂಡು ಸುಮ್ಮನೆ ಇರುವುದಲ್ಲ. ಅವನು ಏನಾಯಿತು, ಅವನನ್ನು ಅವನಿಗೆ ತುಂಬ ಏಟಾಗಿದ್ದರೆ ನಾವು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವನನ್ನು ಡಾ ವೈದ್ಯರಿಗೆ ತೋರಿಸಿ ಅವರ ಚಿಕಿತ್ಸೆಯನ್ನು ಕೊಡಿಸುವುದು, ಇದೆಲ್ಲ ಇವರು ತುಂಬ ಮುತುವರ್ಜಿಯಿಂದ ಮಾಡ್ತಾ ಮಾಡ್ತಾ ಇದ್ದಾರೆ. ಅದನ್ನು ನಾವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಭವ್ಯ ಭಾರತದ ಶಿಕ್ಷಣ, ನಮ್ಮ ಭವ್ಯ ಭಾರತದ ಇತಿಹಾಸದಲ್ಲಿ ಪುರಾತನ ಕಾಲದಿಂದಲೂ ವಿದ್ಯೆಗೆ ಮಹತ್ತರ ಸ್ಥಾನವಿದೆ. ಹಿಂದೆ ಎಷ್ಟೋ ವರ್ಷಗಳ ಹಿಂದೆಯಿಂದಲೂ ನಲಂದ, ತಕ್ಷ ತಕ್ಷಶಿಲ ಇದು ಕ್ರಿಸ್ತ ಪೂರ್ವದಿಂದ ಇದೆ ಎಂದು ವಿಶ್ವವಿದ್ಯಾಲಯಗಳು ಜಗತ್ತಿನಲ್ಲಿಯೇ ಪ್ರಖ್ಯಾತವಾಗಿದ್ದ ಕಾಲವಾಗಿತ್ತು. ಭಾರತದಲ್ಲಿ ನಲಂದ, ತಕ್ಷಶಿಲೆಗೆ ಇಲ್ಲಿ ವಿದ್ಯಾರ್ಜನೆ ಮಾಡಲು, ಇಲ್ಲಿ ಕಲಿಯಲು ಹೊರದೇಶಗಳಿಂದ, ಅರಬ್ ದೇಶಗಳಿಂದ, ಇತರ ದೇಶಗಳಿಂದ, ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ಇಲ್ಲಿಗೆ ಆಗಿನ ಕಾಲದಲ್ಲೇ ನಡೆದುಕೊಂಡು ಬರುತ್ತಿದ್ದರು. ಅಷ್ಟು ನಮ್ಮ ಭಾರತದ ವಿದ್ಯೆಗೆ ಮಹತ್ವ ಹಾಗೂ ಗೌರವ ಇತ್ತು. ಆಗ ಏನು ಅಂತ ಹೇಳಿದರೆ, ಒಂದು ಸೈ ಬರಲಿಕ್ಕೆ ಒಂದು ಸೈಕಲು ಇರಲಿಲ್ಲ, ಸೈಕಲಿನ ವ್ಯವಸ್ಥೆ ಸಹ ಇರಲಿಲ್ಲ, ನಡೆದುಕೊಂಡೇ ಬರಬೇಕಿತ್ತು. ಆ ನಡೆದುಕೊಂಡು ಬರುವಾಗ ಬಂಡೆ ಕಲ್ಲು, ರಸ್ತೆ ಸರಿಯಿಲ್ಲ, ಕಠಿಣವಾದ ಹಾದಿ, ಕಾಡು, ಅದರಲ್ಲಿ ವಾಸಿಸಿದ ಕಾಡು ಪ್ರಾಣಿಗಳು, ಇವೆಲ್ಲವನ್ನು ದಾಟಿಕೊಂಡು ಧೈರ್ಯದಿಂದ ಇಲ್ಲಿ ಮುಂದೆ ಬಂದು ಆಗಿನ ಕಾಲದಲ್ಲಿ ಅದು ತುಂಬ ಕಷ್ಟಕರ ವಿಷಯವಾಗಿತ್ತು. ಈಗಾದರೆ ನಾವು ಫ್ಲೈಟ್, ವಿಮಾನ ಹತ್ತಿದರೆ ಆಯಿತು, ಎಲ್ಲಿ ಯಾವ ಮೂಲೆ ಬೇಕಾದರೂ ಹೋಗಿ ಬರ್ಬೋದು. ಅದೇ ರೀತಿ ಈ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಉತ್ತಮ ಪರಿಣಿತರು ಎಂದು ಪ್ರಖ್ಯಾತರಾಗುತ್ತಿದ್ದರು. ಸೊ ಇಲ್ಲಿಂದ ಪಡೆದಂಥ ಪದವಿಗೆ ಉತ್ತಮ ಒಂದು ಫಲಿತಾಂಶ ದೊರೆತು ಒಳ್ಳೆಯ ಹೆಸರನ್ನು ಗಳಿಸಿದ್ದರು. ಆದ್ದರಿಂದ ಸಮಸ್ತ ಶಿಕ್ಷಕ ಶಿಕ್ಷಕಿಯರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರೆಲ್ಲರಿಗೂ ಶುಭವಾಗಲಿ. ಇನ್ನೊಂದು ವಿಷಯ, ವಿದ್ಯೆ ಅಂದರೆ ಸಮುದ್ರ ಇದ್ದ ಹಾಗೆ, ಅದಕ್ಕೆ ಕೊನೆಯಿಲ್ಲ. ಜೀವನ ಪೂರ್ತಿ ನಾವು ಕಲಿತರೂ ಇದಕ್ಕೆ ಕೊನೆ ಎಂಬುದು ಖಂಡಿತ ಇಲ್ಲ. ನಾವು ಎಷ್ಟು ಬೇಕಾದರೂ ಕಲಿಯಬಹುದು. ನಮಗೆ ಸಹ ಈಗಲೂ ನಮಗೆ ಗೊತ್ತಿಲ್ಲದ ವಿಷಯಗಳು ತುಂಬ ಇದೆ, ಇನ್ನೂ ಇವೆ. ಅದನ್ನು ನಾವು ಇನ್ನೊಬ್ಬರಿಂದ ಕೇಳಿ ತಿಳಿದುಕೊಳ್ಳುವ ವಿಷಯಗಳು ಬೇಕಾದಷ್ಟಿದೆ. ಅದಕ್ಕೆ ಅದಕ್ಕೆ ನಾವು ಹೇಳೋದು ವಿದ್ಯೆ ಅಂದರೆ ಸಾಗರ, ಸಮುದ್ರ. There is no end to the study. To study the anything, there is no any end. ಅದಕ್ಕೆ ಕೊನೆ ಇಲ್ಲ, ಎಷ್ಟು ಬೇಗ ನಾವು ಕಲಿಯಬಹುದು. ಸೊ ಇಲ್ಲಿಗೆ ಈ ದಿನದ ಇವತ್ತಿನ ಈ ಒಂದು ಪುಟವನ್ನು ಮುಗಿಸ್ತಾ ಇದ್ದೇನೆ. ಸೊ ನಿಮಗೆಲ್ಲರಿಗೂ ವಂದನೆಗಳು. ಬಾಯ್ ಬಾಯ್.